ಹಲೋ ನನ್ನ ಪ್ರಿಯ ವೀಕ್ಷಕರೇ, ಬನ್ನಿ ನಾವಿವತ್ತು ಒತ್ತು ಶ್ಯಾವಿಗೆ ಮಾಡುವುದು ಹೇಗೆ ಅಂತ ನೋಡೋಣ ಬನ್ನಿ. ಒತ್ತು ಶ್ಯಾವಿಗೆ ಜೊತೆಗೆ ಕಾಯಿ ಹಾಲು, ಎಳ್ಳು ಹುಡಿ ಕಾಂಬಿನೇಷನ್ ಅಂತೂ ತುಂಬ ಸೂಪರಾಗಿರುತ್ತೆ. ಬನ್ನಿ ಒತ್ತು ಶ್ಯಾವಿಗೆ ಯಾವ ಥರ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ಒತ್ತು ಶ್ಯಾವಿಗೆ ಮಾಡೋದಕ್ಕೆ ಒಂದು ಪಾತ್ರೆಯಲ್ಲಿ ನೀರು ಬಿಸಿಯಾಗಕ್ಕಿಡಿ. ಉಗುರು ಬೆಚ್ಚಗೆ ಆದರೆ ಸಾಕು. ಸ್ವಲ್ಪ ಬಿಸಿ ಆದಮೇಲೆ 2 ಸೌಟು ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ನಾವು ಚೆನ್ನಾಗಿ ತಿರುಗಿಸ್ಲಿಲ್ಲ ಅಂದರೆ ಏನಾಗ್ಬಿಡುತ್ತೆ ಅಂದರೆ ಗಂಟು ಗಂಟು ಥರ ಆಗಿಬಿಡುತ್ತೆ. ಸೇಮ್ ನಾವು ರಾಗಿ ಮುದ್ದೆ ಯಾವ ಥರ ಮಾಡ್ತೀವಿ ಅದೇ ಥರ ಈ ವಿಧಾನನೂ ಕೂಡ ಚೆನ್ನಾಗಿ ತಿರುಗಿಸ್ತಾನೇ ಇರಬೇಕು, ತಿರುಗಿಸ್ತಾನೇ ಇರಬೇಕು. ತಿರುಗಿಸ್ಲಿಲ್ಲ ಅಂತ ಹೇಳಿದ್ರೆ ಗಂಟು ಗಂಟು ಥರ ಆಗಿಬಿಡುತ್ತೆ. ಈ ರೆಸಿಪಿನ ಮನೇಲಿ ಒಮ್ಮೆ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ವಾರಕ್ಕೆ ಒಂದ್ಸಲ ಆದರೂ ಮನೇಲಿ ಮಾಡ್ಕೊಂಡು ತಿಂತೀರಾ, ಅಷ್ಟು ಸೂಪರ್ ಟೇಸ್ಟ್ ಆಗಿರುತ್ತೆ ಒತ್ತು ಶ್ಯಾವಿಗೆ. ತಿರುಗ್ಸಾಗಿದ ನಂತರ ಈ ಹದಕ್ಕೆ ಬಂದ ಮೇಲೆ ಸ್ವಲ್ಪ ತುಪ್ಪ ಹಾಕಿ. ಅದಕ್ಕೆ ತುಪ್ಪ ಯಾಕಪ್ಪ ಹಾಕಬೇಕು ಅಂದರೆ ಸಾಫ್ಟಾಗಿ ಬರುತ್ತೆ ಮುದ್ದೆ. ನಾವು ಮುದ್ದೆ ತಿರುಗಿಸ್ತೀವಲ್ಲ ಆಗ ಸಾಫ್ಟ್ ಬರುತ್ತೆ, ಗಂಟು ಜಾಸ್ತಿ ಆಗಲ್ಲ ಅಂಥೇಳಿ ತುಪ್ಪ ಹಾಕೋದು. ಮುದ್ದೆ ಕಟ್ಟಿದಾಗ ನೈಸಾಗಿ ಬರುತ್ತೆ, ತರಿ ತರಿಯಾಗಿ ಕಾಣಲ್ಲ ಅಂಥೇಳಿ ತುಪ್ಪ ಹಾಕೋದು. ಈಗ ನೋಡಿ ಯಾವ ಥರ ಕನ್ಸಿಸ್ಟೆನ್ಸಿ ಇದೆ ನೋಡಿ, ಅದು ಸ್ವಲ್ಪ ಗಟ್ಟಿ ಆಗ್ತಾ ಇದೆ ಅಲ್ವಾ? ಹಾಗೆ ತಿರುಗಿಸ್ತಾ ತಿರುಗಿಸ್ತಾ ಆ ಹದಕ್ಕೆ ಬರುತ್ತೆ ನೋಡಿ. ಈಗ ಬೇಯ್ತಾ ಇದೆ ನೋಡಿ, ಅದು ಬಿಳಿ ಹೊಗೆ ಬರುತ್ತಲ್ಲ ಆಗ ಬೇಯ್ತಾ ಇದೆ ಅಂತ ಅರ್ಥ. ಅಲ್ಲಿ ತನಕ ಚೆನ್ನಾಗಿ ತಿರುಗಿಸ್ಬೇಕು. ಈಗ ಈ ಹದಕ್ಕೆ ಬಂದ ಮೇಲೆ ತಿರುಗಿಸ್ಬಾರ್ದು. ಈಗ ಬೇಯ್ತಾ ಇದೆ. ಈ ಹದಕ್ಕೆ ಬಂದ ಮೇಲೆ ಈಗ ಒಂದು 3ರಿಂದ 4 ಕಪ್ಪು ಹಸಿಟ್ಟನ್ನ ಹಾಕಿ ಅದಕ್ಕೆ. ಬೇಯ್ತಾ ಇರುವ ಮುದ್ದೆ ಹಿಟ್ಟಿಗೆ ಸ್ವಲ್ಪ ಒಂದು 4ರಿಂದ 5 ಕಪ್ಪು ಹಸಿಟ್ಟನ್ನ ಹಾಕಿ. ಈಗ ತಿರುಗಿಸ್ಬಾರ್ದು, ತಿರುಗಿಸ್ಬೇಡಿ. ಈಗ ಹಸಿಟ್ಟೆಲ್ಲ ಹಾಕಾದ್ಮೇಲೆ ಒಂದು 10ರಿಂದ 15 ನಿಮಿಷ ಬೇಯಕ್ಕೆ ಬಿಟ್ಬಿಡಿ. ಬೆಂದ ನಂತರ ಯಾವ ಥರ ಕಾಣ್ತಿದೆ ನೋಡಿ, ಅಂದರೆ ಬಿಳಿ ಹೊಗೆ ಯಾವ ಥರ ಬಿಳಿ ಹೊಗೆ ಬರ್ತಾ ಇದೆ ನೋಡಿ, ಆ ಥರ ಬಂದರೆ ಮುದ್ದೆ ಬೆಂದಿದೆ ಅಂತ ಅರ್ಥ. ಈಗ ಬೆಂದಿದೆ ನೋಡಿ. ಬೆಂದ ನಂತರ ಕೆಳಗಡೆ ಇಳಿಸ್ಕೊಂಡು ಈ ಥರ ಹದಕ್ಕೆ ಚೆನ್ನಾಗಿ ತಿರುಗಿಸಿ ಮುದ್ದೆ ಕೋಲಲ್ಲಿ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ, ನಾವು ಎಷ್ಟು ಚೆನ್ನಾಗಿ ತಿರುಗಿಸ್ತೀವೋ ಅಷ್ಟೇ ಚೆನ್ನಾಗಿ ಶ್ಯಾವಿಗೆ ಬರುತ್ತೆ ನೋಡಿ. ಈ ಥರ ಸೈಡ್ ಸೈಡಿಂದ ಎಲ್ಲ ತಗೋಬೇಕು, ಮಧ್ಯ ಮಾತ್ರ ತಿರುಗಿಸಿದ್ರೆ ಸೈಡ್ ಸೈಡ್ದೆಲ್ಲ ಹಸಿಟ್ಟು ಹಸಿಟ್ಟು ಥರನೇ ಹಂಗಂಗೆ ಇರುತ್ತೆ. ಚೆನ್ನಾಗಿ ತಿರುಗಿಸಾದ ನಂತರ ಈ ಥರ ಮುದ್ದೆ ಕಟ್ಟಬೇಕು. ಮುದ್ದೆ ಕಟ್ಬಿಟ್ಟು ಚಕ್ಲಿ ಒರಳು ಇರ್ತದಲ್ಲ, ಆ ಚಕ್ಲಿ ಒಳಗೆ ಹಾಕೋ ಥರ ಶೇಪ್ಗೆ ಹಾಕ್ಬಿಟ್ಟು, ಚಕ್ಲಿ ಮಾಡೋದ್ರಲ್ಲಿ 3-4 ಥರ ಪ್ಲೇಟ್ಸ್ಗಳು ಕೊಟ್ಟಿರ್ತಾರೆ. ಅದರಲ್ಲಿ ಶ್ಯಾವಿಗೆ ಮಾಡೋದೊಂದು ಪ್ಲೇಟು ಕೂಡ ಕೊಟ್ಟಿರ್ತಾರೆ. ಅದ್ರೊಳಗಡೆ ಆ ಹಿಟ್ಟನ್ನು ಹಾಕ್ಬಿಟ್ಟು ಈ ಥರ ಶ್ಯಾವಿಗೆ ಟೈಪ್ ಈ ಥರ ಒತ್ತಿದ್ರೆ ಸಾಕು. ಒಂದು ಚಕ್ಲಿ ಒಳ್ಳು ಫುಲ್ಲು ತುಂಬಿಕೊಂಡ್ರೆ ಒಂದು ಶ್ಯಾವಿಗೆ ಬರೋ ಥರ ಮಾಡ್ಕೊಳ್ಳಿ.
ಒಂದು ಸಲ ಟೇಸ್ಟ್ ಮಾಡಿ ನೋಡಿ, ವಾರಕ್ಕೆ ಒಂದು ಸಲ ಆದರೂ ಮಾಡ್ಕೊಂಡು ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಇದು ಹಬ್ಬ ಹರಿದಿನ ಅಂತ ಏನಿಲ್ಲ, ಯಾವಾಗ ಬೇಕಾದರೂ ಮಾಡ್ಕೊಂಡು ತಿನ್ಬೋದು, ಅಷ್ಟು ಈಸಿ ರೆಸಿಪಿ ಕೂಡ ಹೌದು. ಮುದ್ದೆ ಗಟ್ಟಿ ಇದ್ದಷ್ಟು ಚೆನ್ನಾಗಿ ನಮಗೆ ಶ್ಯಾವಿಗೆ ಬರುತ್ತೆ. ಈ ಥರ ಎರಡು ಶ್ಯಾವಿಗೆ ತಿಂದ್ರಂತೂ ಹೊಟ್ಟೆ ತುಂಬೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈಗ ಬನ್ನಿ ಎಳ್ಳುಡಿ ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ ಬನ್ನಿ. ಎಳ್ಳನ್ನು ಹುರ್ಕೋಬೇಕು. ಹುರ್ಕೊಂಡಾದ ನಂತರ ಎಳ್ಳು ಜೊತೆಗೆ ಬೆಲ್ಲ ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ, ಪೌಡ್ರು ಮಾಡ್ಕೊಳ್ಳಿ. ನೋಡಿ, ಈ ಹದಕ್ಕೆ ಬಂದರೆ ಸಾಕು. ಇಷ್ಟೇ ಎಳ್ಳುಡಿ ಮಾಡುವ ವಿಧಾನ. ಈಗ ಬನ್ನಿ ಕಾಯಿ ಹಾಲು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಹಾಕಿರೋ ಮೊದಲನೇ ವೀಡಿಯೋ ಒಬ್ಬಟ್ಟು ಮಾಡೋದು. ಆ ಒಬ್ಬಟ್ಟಿಗೂ ಕೂಡ ಈ ಕಾಯಿ ಹಾಲು ಹೆಲ್ಪ್ ಆಗುತ್ತೆ. ಕಾಯಿ ಹಾಲು ಮಾಡಲು ಏನೇನು ಬೇಕು ಅಂತಂದರೆ ತೆಂಗಿನಕಾಯಿ, ಸ್ವಲ್ಪ ಅಕ್ಕಿ ಮತ್ತು ಗಸಗಸೆ ಒಂಚೂರು ಹುರ್ಕೋಬೇಕು, ಮತ್ತು ಏಲಕ್ಕಿ ಒಂದು 7ರಿಂದ 8 ಏಲಕ್ಕಿ. ಈಗ ಬೆಲ್ಲನ ಒಂದು ಪಾತ್ರೆಯಲ್ಲಿ ಕರಗಿಸ್ಕೊಳ್ಳಿ. ಯಾಕಂದರೆ ಸ್ವಲ್ಪ ಕಲ್ಲುಗಳಿರುತ್ತಲ್ಲ, ಹಾಗಾಗಿ ಸ್ವಲ್ಪ ಕರಗಿಸ್ಕೊಂಡು ಈಗ ನಾನು ಏನು ಸಾಮಗ್ರಿಗಳು ತೋರಿಸಿದ್ನೋ ಕಾಯಿ ಹಾಲಿಗೆ ಅದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಳ್ಳಿ. ಚೆನ್ನಾಗಿ ಸಣ್ಣ ಆಗೋ ಥರ ರುಬ್ಕೊಳ್ಳಿ. ಈಗ ನಾವು ಏನು ಬೆಲ್ಲನ ಕರಗಿಸ್ಕೊಂಡಿರ್ತೀವೋ ಅದನ್ನು ಕಾಫಿ ಸೋಸೋದ್ರಲ್ಲಿ ಚೆನ್ನಾಗಿ ಸೋಸ್ಕೊಳ್ಳಿ. ಕಲ್ಲಿಲ್ಲದೆ ಇರೋ ಥರ ಸೋಸ್ಕೋಬೇಕು. ಸೋಸ್ಕೊಂಡಿದ ನಂತರ ಇನ್ ಕೇಸ್ ಕಲ್ಲುಗಳೇನಾದರೂ ಇತ್ತು ಅಂತಂದರೆ ಬಂದ್ಬಿಡುತ್ತೆ. ಇದನ್ನು ಮತ್ತೆ ಸ್ಟವ್ ಮೇಲಿಟ್ಟು ನಾವು ರುಬ್ಕೊಂಡಿರ್ತೀವಲ್ಲ ಕಾಯಿ, ಗಸಗಸೆ ಮತ್ತು ಅಕ್ಕಿ, ಒಂಚೂರು ಏಲಕ್ಕಿ ರುಬ್ಬಿರ್ತೀವಲ್ಲ, ಅದು ಬೆಲ್ಲದ ನೀರಿಗೆ ಹಾಕ್ಬಿಡಿ. ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಕಾಯಿ ಹಾಲು ಮಾಡೋದು ಇಷ್ಟೇ. ಕಾಯಿ ಹಾಲು ಮಾಡೋದು ತುಂಬ ಈಸಿ ಮೆಥಡೇ. ಎಳ್ಳು ಹುಡಿ ಮಾಡೋದು ಈಸಿನೇ, ಶ್ಯಾವಿಗೆ ಮಾಡೋದು ಈಸಿನೇ. ಹಾಗಾಗಿ ಯಾಕೆ ನೀವು ಟ್ರೈ ಮಾಡಬಾರ್ದು? ಇಷ್ಟೇ ಶ್ಯಾವಿಗೆ ರೆಸಿಪಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋ ಮತ್ತು ಫನ್ನಿ ವೀಡಿಯೋಸ್ ಮಾಡೋದಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you. See you in next video.
ಈಗ ಶ್ಯಾವಿಗೆ ಸವಿಯಲು ಸಿದ್ಧವಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ಟೇಸ್ಟ್ ಮಾಡಿ.